ಕೆಲವು ಪ್ರಾಜೆಕ್ಟ್ಸ್ಗಳಿದೆ ನಿಮ್ದು, ಏನು operationbaby.com ಇರ್ಬೋದು, 18+, ಹಾಗೆ ಪಲ್ಪಿ ಪರಮೇಶ್ವರ್, ಇದೆಲ್ಲ ಕೆಲವು ಕಡೆ ತುಂಬಾ ಒಂದು ಪರ್ಸನಲ್ ಒಂದು ನೈಜ ಘಟನೆನೇ ಇಟ್ಕೊಂಡು ಕಥೆ ಮಾಡಿರೋ ಥರ ಎಲ್ಲ ಇದೆ.
ಹಾ ಹಾ ಹಾ
ಏನ್ ಅದರ ಮಾಡೋ ಹಿಂದಿನ ಇಂಟೆನ್ಷನ್ ಏನಿತ್ತು? ಬೇಕು ಅಂತಾನೆ ಈ ಥರ ಒಂದು ಟ್ರೂ ಇವೆಂಟ್ಸ್?
ಇಲ್ಲ, ಅದಕ್ಕೆ ನಾನು ಜೀರೋ ನಾಲೆಡ್ಜ್ ಅದಕ್ಕೆ.
ಹ್ಮ್ ಹ್ಮ್
ನಾನು ಅದ್ರ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ, ಯಾಕೆಂದ್ರೆ ನಮ್ಮ ಡೈರೆಕ್ಟ್ರು ಕ್ರಿಯೇಟ್ ಮಾಡಿರೋದು ಅದನ್ನ, ನಾವು ಜಸ್ಟ್ ಆಕ್ಟ್ ಮಾಡ್ತಾ ಇದ್ದಿದ್ದು ಅಷ್ಟೇ.
ಹ್ಮ್ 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 ಓಕೆ.
ಸೊ ಅವರೆಲ್ಲ ಒಂದ್ ಕಡೆ ಅವ್ರ ಒಂದು 15 years cinema ಜರ್ನಿಯಲ್ಲಿ ಅವ್ರು ಫಸ್ಟ್ ಒಂದು ಸೋಡಾ ಬುಡಿ ಅಂತ ಸಿನಿಮಾ ಮಾಡ್ತಾರೆ, ಅದು ಪಾಪ ಸೋತ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ಅವಾಗೆಲ್ಲ ಒಂದ್ ಕಡೆ ಅವ್ರು ತುಂಬಾ ಸ್ಟ್ರಗ್ಲಿಂಗ್ ಮಾಡ್ಬೇಕಾದ್ರೆ ಕ್ಯಾಬಲ್ಲಿ ಕ್ಯಾಬ್ ಓಡಿಸ್ತಾ ಸರ ಎಲ್ಲ ಅಡ ಇಟ್ಟು ಕ್ಯಾಬಲ್ಲಿ ಬರ್ದಿರೋ ಕತೆ ಮೀಸೆ ಮತ್ತು ಜಡೆ, ಅದು ತುಂಬಾ ವೈರಲ್ ಆಗುತ್ತೆ.
ಹ್ಮ್
ಅವಾಗ ಗೊತ್ತಾಗುತ್ತೆ ಜನಕ್ಕೆ ಮನೋರಂಜನೆ ಕೊಡಬೇಕು ಅಂತ.
ಹ್ಮ್
ಬಟ್ ಸರ್ಗೆ ಅವ್ರ ಚಾನಲ್ ಮಾಡ್ಕೊಂಡು ಚಾನಲ್ ಅಪ್ಲೋಡ್ ಮಾಡಕ್ಕೆ ಅದು ಅವ್ರ ಕೈಗೆ ಸಿಗಲ್ಲ. ಫೇಸ್ಬುಕ್ ಅಲ್ಲಿ ರಿಲೀಸ್ ಆದ ತಕ್ಷಣ ಕೈಯಿಂದ ಕೈ ಕೈಯಿಂದ ಕೈಗೆ ವೈರಲ್ ಆಗ್ಬಿಡುತ್ತೆ.
ವೈರಲ್.
ಅದಾದ್ಮೇಲೆ ಅಮೃತಾಂಜನ್ ಮಾಡಕ್ ಪ್ಲಾನ್ ಮಾಡಿದ್ದು, ಇದು ಮಾಡಿ ಕ್ಲೀನಾಗಿ ಯೂಟ್ಯೂಬ್ಗೆ ಮಾಡೋಣ ಅಂತ ಕ್ಲೀನಾಗಿ ಬರ್ದು.
ಹ್ಮ್ ಹ್ಮ್
ಸೊ ಅವಾಗ ಅವ್ರು ತಿಳ್ಕೊಂಡಿರೋದು ಏನಂದ್ರೆ ಹಾರ್ಡ್ ವರ್ಕ್ ಮಾಡಬೇಕು, ಚೆನ್ನಾಗಿ ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡಬೇಕು, ಕಷ್ಟ ಆಗ್ಲಿ ಕ್ಲೀನಾಗಿ ಕ್ರಿಯೇಟ್ ಮಾಡಬೇಕು, ಕೊಡಬೇಕು ಅನ್ನೋದು. ಸೊ ಎಲ್ಲೋ ಒಂದ್ ಕಡೆ ಅವರು ಮಾಡಬೇಕು ಅನ್ನೋ ಒಂದು ಸ್ಟ್ರಗಲ್ ಅಲ್ಲಿ ನಾವು ಅವ್ರ ಕೈಗೆ ಸಿಕ್ತಾಗ ಏನೋ ಅಂತಾರಲ್ಲ, ಹೂ ಜೊತೆ ನಾರು ಸ್ವರ್ಗ ಸೇರ್ತು ಅಂತ.
ಹ್ಮ್ ಹೌದು, ಸ್ವರ್ಗ ಸೇರ್ತು.
ಸೊ ಅವರು ಒಂದು ಸ್ಟ್ರಗಲ್ಗೆ ನಾವು ಜೊತೆಯಾಗಿ ನಾವು ಅವ್ರ ಜೊತೆ ಹೋಗ್ಬಿಟ್ಟು ಅಷ್ಟೇ, ನಾವು ಅದಕ್ಕೆ ಕ್ರೆಡಿಟ್ಸ್ ತಗೊಳಕ್ಕಾಗಲ್ಲ.
ಹ್ಮ್. <laughs> ಅದೇ ಇಲ್ಲ, ಅದೇ ಸರಿಯಾದ ಟೈಮಲ್ಲಿ ಸರಿಯಾದ ವ್ಯಕ್ತಿಗಳನ್ನ ನಾವು ಭೇಟಿ ಮಾಡ್ಬೇಕಂತಿರುತ್ತಲ್ಲ, ಅದ್ ಹಾಗೆ ಆಗಿ ನೀವ್ ಹೇಳ್ದಂಗೆ ಆಯ್ತು.
ಹಾ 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 ಹೌದು ಹೌದು.
ಸ್ವಲ್ಪ ನಿಮ್ಮ ಒಂದು ಸಿನಿಮಾ ಕರಿಯರ್ನ ಬಿಟ್ಟು ಮಾತಾಡೋದಾದ್ರೆ, ಈಗ ನಿಮ್ಮ ಆಕ್ಟಿಂಗ್ ಕರಿಯರ್ನ ಬಿಟ್ಟು ಮಾತಾಡೋದಾದ್ರೆ, ಇವಾಗ ನಾವು Gowrav Shetty ಅವ್ರನ್ನ ನೋಡ್ತಾ ಇದೀವಿ, ಸಿಕ್ಕಾಪಟ್ಟೆ ನಗಿಸ್ತಾರೆ, ಎಂಟರ್ಟೈನ್ ಮಾಡ್ತಾರೆ, ಒಂದೊಳ್ಳೆ ಕ್ಯಾಮ್ರಾ ಸೆನ್ಸ್ ಇದೆ. ನಾವು ಸ್ವಲ್ಪ ನಿಮ್ ಚೈಲ್ಡ್ಹುಡ್ಗೆ ಹೋಗೋದಾದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಈಗ Gowrav Shetty ಗೆ ಒಂದ್ 7 ವರ್ಷ 8 ವರ್ಷದ ಹುಡುಗ ಹೇಗಿದ್ದಿದ್ದು?
8 ವರ್ಷ ಅಂದ್ರೆ 7ನೇ ಕ್ಲಾಸು.
ಇಲ್ಲ, ಒಂದ್ 8 ವರ್ಷ ಅನ್ಕೊಳ್ಳಿ, ಮೂರನೇ ಕ್ಲಾಸ್
7ನೇ ಕ್ಲಾಸ್ ಅಲ್ಲ, ಹಾ 8 ವರ್ಷ, 3ನೇ ಕ್ಲಾಸ 4.
ಹೇಗಿದ್ದಿದ್ದು ಅವಾಗ ಗೌರವ್?
ಈ ಇಷ್ಟೇ ಇಷ್ಟುದ್ದ ಚಿಕ್ಕ ಹುಡುಗ ಅಲ್ವಾ ಮೇಡಮ್, ಹೇಗಿದ್ದಿದ್ದು ಅಂದ್ರೆ ಮನೆ ಎದುರುಗಡೆನೆ ಸ್ಕೂಲ್ ಇತ್ತು.
ಸೊ ನೀವು ಮಿಸ್ಸೇ ಮಾಡಂಗಿಲ್ಲ.
ನಮ್ಮ ಅಮ್ಮನೂ ಟೀಚರು, ಬಟ್ ಬೇರೆ ಸ್ಕೂಲ್ಗೆ, ನಮ್ಮನ್ನ ಬೇರೆ ಸ್ಕೂಲ್ಗೆ ಹಾಕಿದ್ರು.
ಹ್ಮ್
ಬಟ್ ಟೀಚರ್ಗಳೆಲ್ಲ ಪರಿಚಯ.
ಹ್ಮ್
ಬೆಲ್ ಹೊಡಿತಿದ್ದಂಗೆ ಓಡೋಗ್ಬಿಡ್ಬೇಕು, ಓಡೋಗ್ಬಿಡ್ತಾ ಇದ್ದೆ. ಇನ್ನು ಅಪ್ಪ ಅಮ್ಮ ಇಬ್ರು ಅಫಿಷಿಯಲ್ಸ್, ಅವ್ರ ಕೆಲ್ಸಕ್ಕೆ ಹೋಗ್ತಾ ಇದ್ರು.
ಹ್ಮ್
ಸೊ ಹಂಗಾಗಿ ನಮ್ ಜಾಸ್ತಿ ಪೇರೆಂಟ್ಸ್ ಜೊತೆ ಕಳಿಯೋಕ್ಕೆ ಟೈಮ್ ಸಿಗ್ತಾ ಇರ್ಲಿಲ್ಲ. ಸ್ಕೂಲ್ಗೆ ಹೋಗ್ತಾ ಇದ್ವಿ, ಬರ್ತಾ ಇದ್ವಿ, ಬಟ್ ತರಲೆ ತರನೇ ಮಾಡ್ತಾ ಇದ್ದೆ ಮೇಡಮ್. ಅಂದ್ರೆ ಸೈನ್ ಎಲ್ಲ ನಾನೇ ಹಾಕೊಂಡು ಹೋಗ್ಬಿಡೋದು, ಕ್ಲೀನಾಗಿ ಮಾರ್ಕ್ಸ್ ಕಾರ್ಡ್ಗೆಲ್ಲ ಸೈನ್ ಹಾಕೊಂಡು ಹೋಗ್ಬಿಟ್ಟಿದೀನಿ. ನಮ್ಮ ಒಂದ್ಸಲಿ ನಮ್ಮ ನಾಯಿನ ವಾಕಿಂಗ್ ಕರ್ಕೊಂಡು ಹೋಗೋರೆ, ನಮ್ಮ ಹೆಡ್ ಮೇಡಮ್ಮು ಸ್ಕೂಲ್ ಮುಗಿಸ್ಕೊಂಡು ವಾಪಸ್ ಬರ್ತಾವ್ರೆ, ಇಬ್ರು ಮುಖಾಮುಖಿ ಆಗ್ಬಿಟ್ಟವ್ರೆ. ಎಲ್ಲಿ ಇದು ರಿಪೋರ್ಟ್ ಕಾರ್ಡೇ ಕಳ್ಸಿಲ್ಲ ಮನೆಗೆ, ಎವ್ರಿ ಮಂತ್ ಕಳಿಸ್ತೀವಲ್ಲ ಟೆಸ್ಟ್ ಆದ ತಕ್ಷಣ ಅಂತ. ಇಲ್ಲ ಬಂದಿಲ್ಲ. ನೋಡಿದ್ರೆ ನಮ್ಮೊಂದು SP ಮಂಗಳ ಅಂತ ಹಾಕೋಣ.
ಮಾರನೇ ದಿನ ಇವೆಲ್ಲ ಮ್ಯಾಟ್ರ್ ಆಗಿರೋದು ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಸ್ಕೂಲಲ್ಲಿ ಹೋಗಿ ಕೂತಿದ್ದೀನಿ, ನನಗೇನು ಗೊತ್ತಿಲ್ಲ ಇರೋ ಥರ. ಕಡ್ಡಿ ತಗೊಂಡ್ ಬಂದ್ರು, ಹೊಡೆದ್ರು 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 ಹೊಡಿತಾವ್ರೆ.
ಅಯ್ಯಯ್ಯೋ.
ಆಮೇಲೆ ತೆಗೆದು ತೋರ್ಸಿದ್ರು ಯಾರ ಸೈನ್ ಇದು ಅಂತ. ಓ, ನೆನ್ನೆ ಸಂಜೆ ಇದೇನ ಡಿಸ್ಕಷನ್ ಆಗ್ತಾ ಇದ್ದಿದ್ದು. ಸರೆಂಡರ್ ಆಗ್ಬಿಟ್ಟೆ.
ಯಪ್ಪಾ. ಅದಾದ್ಮೇಲೆ ಮತ್ತೆ ಮಾಡಿದ್ರೆ ಅದೇ ಲಾಸ್ಟ್.
ಅಯ್ಯೋ, ತುಂಬಾ ಅಪರೂಪಕ್ಕೆ ಮಾಡ್ತಾ ಇದ್ದೆ, ರೆಗ್ಯುಲರ್ ಆಗಿ ಮಾಡ್ತಾ ಇರ್ಲಿಲ್ಲ.
ನೀಟಾಗಿ ಪ್ಲಾನ್ ಮಾಡ್ಕೊಂಡ್
ಹಾ,
ನಿಮ್ ತಂದೆ ತಾಯಿ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಡಿ. ಅವ್ರ ಹೆಸರು, ಅವ್ರು ಏನ್ ಕೆಲಸ ಮಾಡ್ತಿದ್ರು?
ನಮ್ಮ ಬಂದು ಮಂಗಳ ಅಂತ, ಅವರು teacher, primary school teacher, government ಸ್ಕೂಲಲ್ಲಿ ಅಲ್ಲೇ ಗುಡ್ಡೇನಹಳ್ಳಿ ಅಂತ KR ಪೇಟೆ ಹತ್ರನೇ ಊರಿದೆ.
ಹ್ಮ್ hmm hmm ಹ್ಮ್ ಆ
ನಮ್ಮ ತಂದೆ ಬಂದು PWD clerk ಆಗಿದ್ದಾರೆ, KS Manjunath ಅಂತ.
ಹ್ಮ್ ಹ್ಮ್
TB Manjanna ಅಂದ್ರೆ KR ಪೇಟೆಯಲ್ಲಿ ಯಾರು ಬೇಕಾದ್ರೂ ಹೇಳ್ತಾರೆ, ಎಲ್ಲರಿಗೂ ಗೊತ್ತು ಪರಿಚಯ.
ಆ
ನಮ್ಮ ಅಜ್ಜಿ ಬಂದು TB Jayamma ಅಂತ, ಅವ್ರ ಹೆಸರು ಕೇಳಿದ್ರು ಯಾರು ಬೇಕಾದ್ರೂ ಹೇಳ್ತಾರೆ.
ಹ್ಮ್ ಹ್ಮ್
ನಮ್ಮನಪ್ಪ ಬಂದು ವೀರಭದ್ರ ಶೆಟ್ರು ಅಂತ, ಅವ್ರ ಊರಲ್ಲಿ ಅವರು ಫೇಮಸ್.
ಹ್ಮ್
ಆಗಿನ ಕಾಲದಲ್ಲಿ ಇಂಗ್ಲೀಷ್ ಮಾಸ್ಟರ್ ಅವರು.
ಓ ನೈಸ್,
ಅವ್ರಿಗೆ ಈಗ ಆಲ್ರೆಡಿ 93 ಇಯರ್ಸ್, ಈಗಲೂ ಚೆನ್ನಾಗಿದ್ದಾರೆ.
ಸೂಪರ್ ಸೂಪರ್.
ಆ ಕಾಲದಲ್ಲಿ ಮಾಸ್ಟರ್ ಅವರು. ಸೊ ಹಂಗಾಗಿ ಅವ್ರ ಸ್ಟೂಡೆಂಟ್ಸ್ಗಳೆಲ್ಲ ಸತ್ತೋಗ್ಬಿಟ್ಟಾರ ಅಲ್ಲೇ.
ಹಾ
ಆ ತರ ಒಂದು ಅಂದ್ರೆ ನಮ್ ತಾತ ಬಂದು ಅವ್ರೊಬ್ರೇ ಅರ್ನ್ ಮಾಡ್ತಾ ಇದ್ದು, ಬಟ್ 7 ಜನ ಮಕ್ಕಳು, ಅದ್ರಲ್ಲಿ 5 ಜನನು ಗೌರ್ಮೆಂಟ್ ಅಫಿಷಿಯಲ್ ಮಾಡಿದ್ದಾರೆ.
ಹ್ಮ್ ಓ ಸೂಪರ್
ಈ ತರ ಒಂದು ಫ್ಯಾಮಿಲಿ ನಮ್ದು. ಸಿನಿಮಾ ರಂಗಕ್ಕೂ ನಮಗೂ ನಂಟೇ ಇಲ್ಲ, ಕಂಪ್ಲೀಟ್ಲಿ ಅಫಿಷಿಯಲ್ಸ್ ಫ್ಯಾಮಿಲಿ ನಮ್ದು.
ಅಲ್ವಾ? <laughs> ಹ್ಮ್ ನಿಮ್ಮಿಂದ ಶುರು ಆಯ್ತು.
ಬಟ್ ನಮ್ಮ ತಂದೆ ನಾಟಕ ಎಲ್ಲ ಮಾಡ್ತಾ ಇದ್ರು.
ಹ್ಮ್ ಹಾ
ಸೊ ಬೀದಿ ನಾಟಕ, ಕೆಲ್ಸಕ್ಕೆ ಹೋಗಕ್ ಮುಂಚೆ ನಮ್ದು ಬಿಸ್ನೆಸ್ ನಮ್ಮ ತಂದೆ ಇದ್ದಿದ್ದು. ಆ ಟೈಮಲ್ಲಿ ಕಾಲೇಜ್ ಟೈಮಲ್ಲಿ ಅವರು ನಾಟಕ ಎಲ್ಲ ಮಾಡ್ತಾ ಇದ್ರು.
ಹ್ಮ್ ಹ್ಮ್
KR ಪೇಟೆ ಕಲಾಕ್ಷೇತ್ರ ಅಂತ ಈಗಲೂ ಫೋಟೋ ಎಲ್ಲ ಇದೆ ನನ್ನ ಹತ್ರ.
ಹ್ಮ್
ಸೊ ಆವಾಗ ಮಾಡ್ತಾ ಇದ್ರು. ಅವ್ರ ಬ್ಲಡ್ ಇಂದ ಬಂದಿರೋದೊತ್ನಲ್ಲಿ ಅವರಿಂದಾನೇ ನನ್ಗೆ ಇದು.
ಹ್ಮ್ ನಾನು ಅದಕ್ಕೆ ಹೇಳೋಣ ಅನ್ಕೊಂಡೆ, ಹೀಗೆಲ್ಲ ಇರ್ಬೇಕಾದ್ರೆ ಯಾರಿಂದ ಈ ಒಂದು ಚಿಕ್ಕ ರುಚಿ ಶುರು ಆಗಿದ್ದು ಅಂತ.
ಅವರಿಂದಾನೆ ಅವರಿಂದಾನೆ ಅವರಿಂದಾನೆ.
ಹಾ.
ಯಾಕೆಂದ್ರೆ ನಾವು ಅಪ್ಪನ ಫ್ರೆಂಡ್ಸ್ಗಳು ಈಗ ಕೆಲವೊಬ್ರು ಹೇಳ್ತಾ ಇರ್ತಾರೆ, ನೀನ್ ಇಲ್ಲಿ ನಮ್ ಜೊತೆ ಮಾಡೋದು ನಿನ್ ಮಗ ಅಲ್ಲಿ ಸ್ಕ್ರೀನ್ ಮೇಲೆ ಮಾಡ್ತಾವನೆ ಅಂತ.
ಹ್ಮ್. <laughs> ನೆನಪಿದ್ಯಾ ಅವ್ರ ಬೀದಿ ನಾಟಕ ಎಲ್ಲ ನೋಡಿದ್ ನೆನಪಿದ್ಯಾ ನಿಮಗೆ ಆವಾಗ?
ಅವರಿಂದನೇ ಬಂದಿರೋದು ನನ್ಗೆ. ಇಲ್ಲ, ನಾವು ಇನ್ನ ಹುಟ್ಟೇ ಇರ್ಲಿಲ್ಲ ಅವ್ರ ಕಾಲೇಜ್ ಟೈಮಲ್ಲಿ. ಬರೀ ಫೋಟೋಸ್ಗಳು ಮಾತ್ರ ನೋಡಿ ಅಭ್ಯಾಸ ನಮ್ಗೆ, ಬಣ್ಣ ಹಚ್ಚಿರೋದು ಅದೆಲ್ಲ
ಹಾ ಹಾ, ವೆರಿ ನೈಸ್. ಹ್ಮ್ ಹ್ಮ್ ನೀವ್ ಸ್ಕೂಲಲ್ಲಿ ನಾಟಕ ಮಾಡಿದ್ದು ಅಂತ ಹೇಳಿದ್ರಲ್ಲ, ಯಾವ ನಾಟಕ, ಏನ್ ಪಾತ್ರ ಮಾಡಿದ್ದಂತ ನೆನಪಿದ್ಯಾ?
ನೆನಪಿದೆ. ಅದಕ್ಕೆ ಹೇಳಿದೆ ನಾನು ಅಷ್ಟು ನೆನಪಿರುತ್ತೆ ಅಂತ.
Strong memory.
ಭಕ್ತ ಪ್ರಹ್ಲಾದ ನಾಟಕ, ಅದ್ರಲ್ಲಿ ನಾನು ನರಸಿಂಹ.
ಹಾ ಹಾ ಹ್ಮ್
ಎಲ್ಲ ಕ್ಯಾಸೆಟ್ ಹಾಕೊಳ್ಳೋದು, ನೋಡೋದು, ಪ್ರಾಕ್ಟೀಸ್ ಮಾಡೋದು ಮಾಡಿದೀವಿ.
ಹ್ಮ್ ಹ್ಮ್
ನಾವೇ ಕಂಬ ಎಲ್ಲ ರೆಡಿ ಮಾಡ್ಬಿಟ್ಟಿದೀವಿ.
ಹ್ಮ್
ಅದೇ ಹೊಡೆದಾಗ ಆಚೆ ಬರೋದು, ಕಂಬ ಎಲ್ಲ ರೆಡಿ ಮಾಡಿದ್ವಿ.
ಅದು ಹೊಡೆದಾಗ ಭಾರತ.
ಒಳಗಡೆ ಧೂಪ ಹಾಕೊಂಡು ನಾನು ನಿಂತಿದ್ದೀನಿ. ಆಚೆಯಿಂದ ಹೊಡಿ, ನಾನು ನರಸಿಂಹ ಒಳಗಡೆ ಮಕೋಡ ಹಾಕೊಂಡು ಕೂತಿದ್ದೀನಿ.
ನೀವು ನರಸಿಂಹ. ಆ <laughs>
ನಾ ಅಪ್ಪಂದು ರೇಷ್ಮೆ ಪಂಚೆ ತಗೊಂಡು ಹೋಗ್ಬಿಟ್ಟಿದೀನಿ ಗುರುಪ್ರವೇಶ.
ಹಾ.
ನಾ ಅಪ್ಪ ಗಲೀಜ್ ಮಾಡ್ಕೊಂಬಂದ್ರೆ ಹೊಡಿತೀನಿ ಅಂತ.
ಧೂಪ ಹಾಕ್ತಾ ಇದೀನಿ, ಮೂರನೇ ಸಲ ಹೊಡೆದು ಆಚೆ ಬರ್ಬೇಕು.
ಹಾ.
ನಾನೇನ್ ಮಾಡ್ಬಿಟ್ಟಿದೀನಿ, ಒಳಗಡೆನೆ ನಾಟಕ ಮುಗಿಯೋವರೆಗೂ ಕೂತಿರ್ಬೇಕಲ್ಲ, ಕೂತ್ಕೊಂಡಿದೀನಿ. ಅವನು ಹೊಡಿತಾವನಲ್ಲ, ಹೊಡೆದು ಹೊಡೆದು ಈಚೆ ಬಂದಿದ್ದೀನಿ, ಹಿಂದೆಯಿಂದ ಬಂದ್ಬಿಟ್ಟಿದೀನಿ. ನೋಡಿದ್ರೆ ಸ್ಟೇಜ್ ಹಿಂದೆ ಆಚೆ ಬಂದ್ಬಿಟ್ಟಿದ್ದೀನಿ. ಆಮೇಲೆ ಅವನು, ಹೇ ಈ ಕಡೆ ಬಾರ, ಅದೊಂದು ತಕ್ಕೊಂಡ್ ಬಂದೆ ನಾನು.
ಹಾ.
ಬಂದ್ಬಿಟ್ಟು ಹಿಂಗ್ ಕುತ್ಕೊಂಡು ಹೊಟ್ಟೆ ಬಗಿಬೇಕಲ್ಲ, ಒಂದು ಹಿಂಗೆ ಪ್ಲಾಸ್ಟಿಕ್ದು ಇದೆಲ್ಲ ಹಾಕ್ಬಿಟ್ಟು ಒಳಗಡೆ ರಕ್ತ ಇದೆಲ್ಲ ಬಗೀತಾ ಇದೀನಿ.
ಹ್ಮ್. ಹ್ಮ್.
ನೆನಪಾಗ್ಬಿಡ್ತು ನಾ ಅಪ್ಪ ಏನಾರ ಗಲೀಜ್ ಮಾಡ್ಕೊಂಡ್ ಬಂದ್ಬಿಟ್ರೆ ಅಂತ.
ಓ.
ಆ ಕವರ್ ಮಾತ್ರ ಸೈಡಿಗೆ ತಗೊಂಡು ಹಿಂಗ್ ಬಗದ್ಬಿಟ್ಟು. ನಮ್ಗೆ ಅವಾಗ ಈ ತರ ಫೋನ್ಗಳೆಲ್ಲ ಇರ್ಲಿಲ್ಲ video ರೆಕಾರ್ಡ್ ಮಾಡ್ಕೊಳ್ಳೋದು, ತುಂಬಾ ಚಿಕ್ಕವರಲ್ವಾ, ಅದು ರೆಕಾರ್ಡಿಂಗ್ ಸಿಗಿಲ್ಲ ನಮ್ಗೆ.
ಅಯ್ಯಯ್ಯೋ. ಹಾ.
ಸಿಕ್ಕಿದ್ರೆ ಒಳ್ಳೆ ಮಜಾ ಇರೋದು ಈ ತರ.
ಅಲ್ಲ, ಯೋಚನೆ ಮಾಡಿದ್ರೇನೆ ನಗು ಬರ್ತಾನೆ.
ಅಂದ್ರೆ ನಮ್ಗೆ ಆದ್ರೂ ಮೂರನೇ ಪ್ರೈಸ್ ಕೊಟ್ಟಿದ್ರು. ಬಟ್ ಅದಕ್ಕಿಂತ ಈ ಹಿಂದೆ ತಾಲೂಕ್ ಲೆವೆಲ್ ಅಲ್ಲಿ ಮಾಡಿದ್ದು, ಅವಾಗ ನಮ್ಗೆ ಫಸ್ಟ್ ಪ್ರೈಸ್ ಕೊಟ್ಟಿದ್ರು ಪ್ರತಿಭಾ ಕಾರಂಜಿಲಿ. ಯಾಕೆಂದ್ರೆ ನಮ್ಮ ಫ್ರೆಂಡ್ ಒಬ್ರು ಜಡ್ಜ್ ಆಗಿದ್ರು, ಹಂಗಾಗಿ ನಮ್ಗೆ ಫಸ್ಟ್ ಪ್ಲೇಸ್.
ಆ.
ಅಲ್ಲಿ ನೆಕ್ಸ್ಟ್ ಮಟ್ಟಕ್ಕೆ ಹೋದಾಗ ಅಲ್ಲಿ ಬೇರೆಯವ್ರು ಬಂದ್ಬಿಟ್ಟಿದ್ರು, ಅವ್ರಿಗೆ ಗೊತ್ತಿರೋರು ಕೊಟ್ಕೊಂಡ್ರು.
ಛೇ, ಅಕಸ್ಮಾತ್ ಕೊಳೆ ಆದ್ರೂ ಪರವಾಗಿಲ್ಲ ಅಂದಿದ್ರೆ ನಿಮ್ಗೆ ಫಸ್ಟ್ ಪ್ರೈಸ್ ಬಂದಿರೋದು, ಅಲ್ಲೇ ನೀವು ಬಗ್ದು ಬಿಟ್ಟಿರ್ತಿದ್ದೆ.
ಮೋಸ್ಟ್ಲಿ ಸೆಕೆಂಡ್ ಆರು ಬಂದಿರೋದು.
ಸೂಪರ್. ಅಂಡ್ ಇಷ್ಟೆಲ್ಲ ನಗಿಸ್ತಾ ಇದೀರಲ್ಲ, ಇನ್ನೊಂದು ಪ್ರಶ್ನೆ ಏನಂದ್ರೆ, ಕಾಮಿಡಿ ಜಾನರ್ ನಿಮ್ ಕೈ ಹಿಡಿದಿದೆ ಅಂಡ್ ನಗಿಸ್ತಾನೆ ಬಂದಿದ್ದೀರಾ. ಎಲ್ಲ ಒಂದು ಸೀನಲ್ಲೂ ಎಲ್ಲ ಒಂದು ಕಥೆಯಲ್ಲೂ ಕಾಮಿಡಿ ನಿಮ್ ಅದೇ ಜನ ನಿಮ್ಮನ್ನ ಇಷ್ಟಪಟ್ಟಿದ್ದಾರೆ. ಯಾವಾಗಾರು ಒಂದ್ಸತಿ ಇದ್ರಲ್ಲಿ ಮಧ್ಯ ಲೋನ್ಲಿ ಫೀಲ್ ಆಗಿತ್ತು ಅಥವಾ ಅಂದ್ರೆ ಅದೇ ಒಬ್ನೇ ಇದ್ದೀನಿ ಅಂತ ಅನ್ಸಿದ್ದೇನಾರು ಇದೆಯಾ?
ಅನ್ಸುತ್ತೆ ಮೇಡಮ್, ತುಂಬಾ ಸಲ ಅನ್ಸುತ್ತೆ. ಬಟ್ ನಾನು ಏನ್ ಮಾಡ್ತೀನಿ ಅಂದ್ರೆ, ಒಬ್ನೇ ಇರ್ತೀನಲ್ಲ, ನಾನು ಒಬ್ನೇ ಇರೋದು ಮನೇಲೆ ಮಾಡ್ಕೊಂಡು ಇಲ್ಲಿ ಕಂಟಿನ್ಯೂಸ್ ಆಗಿ ಸಿನಿಮಾ ನೋಡ್ತೀನಿ, ಇಲ್ಲ ಸೀರೀಸ್ ನೋಡ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅದೇ ನನ್ನ ಟೈಮ್ ಪಾಸ್ ಮಾಡೋದು.
ಹ್ಮ್ ಹ್ಮ್
ಒಬ್ನೇ ಇದೀನಿ ನಾನು, ಯಾವ್ದಾದ್ರು ಒಂದು ಸೀರೀಸ್ ನೋಡಕ್ ಸ್ಟಾರ್ಟ್ ಮಾಡ್ಬಿಟ್ರೆ ಅದು ಕನೆಕ್ಟ್ ಆಗ್ಬಿಡ್ತೀನಿ, ಫುಲ್ ಇಂಟ್ರೆಸ್ಟಿಂಗ್ ಆಗಿ ಆ ಪ್ರಪಂಚನೇ ಮರ್ತು ಬಿಡ್ತೀನಿ.
ಹ್ಮ್
ಊಟ ತಿಂಡಿ ಎಲ್ಲ ಬೆಳಗಿನ ಜಾವ 5 ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತೀನಿ. ಸೊ ಹಂಗಾಗಿ ನನಗೆ ಈ ಒಬ್ನೇ ಇದೀನಲ್ಲ ಅಂತೆಲ್ಲ, ಇಲ್ಲ ಫುಡ್ ಆರ್ಡರ್ ಮಾಡ್ಕೊಂಡು ತಿಂದ್ಬಿಡ್ತೀನಿ, ಇಲ್ಲ ನಾನೇ ಕುಕ್ ಮಾಡ್ಕೊಂಡ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಒಬ್ನೇ ನನಗೆ ಹೆಂಗ್ ಬೇಕೋ ಹಂಗೆ ಮಾಡ್ಕೊಂತೀನಲ್ಲ, ಹಂಗಾಗಿ ಅನ್ಸ್ತಾ ಇರುತ್ತೆ ಅಯ್ಯೋ ಏನ್ ಮಾಡೋದು. ಬಟ್ ಯಾರಿಗಾರ ಫೋನ್ ಇಲ್ಲ ತಿಪ್ಟೂರ್ಗೆ ಹೋಗ್ತೀನಿ.
ಹ್ಮ್
ಇವತ್ತಿಗೂ ನನಗೆ ಬೇಜಾರಾದ್ರೆ ಅಲ್ಲೇ ತಿಪ್ಟೂರ್ಗೆ ಹೋಗೋದು ನಾನು. ಅಲ್ಲಿ ನಮ್ಮ ದೀಪಣ್ಣ ಎಲ್ಲ ಇದ್ದಾರೆ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಅಥವಾ ಅವ್ರ ಜೊತೆ ಎಲ್ಲಾದ್ರು ಟ್ರಿಪ್ ಆಚೆ ಹೋದಾಗ ಎಲ್ಲ ಮಾಡ್ಬಿಟ್ಟು ಬರ್ತೀನಿ ಅಷ್ಟೇ.
ಹ್ಮ್ ಹ್ಮ್. ಎಸ್, ಅದೇ ಒಂದ್ ಏನೋ ಒಂದು ಅಭ್ಯಾಸ ನಿಮ್ಮನ್ನ ಯಾವಾಗ್ಲೂ ಎಂಗೇಜಿಂಗ್ ಆಗಿ ಇಟ್ಟಿದೆ ಹಾಗಿದ್ರೆ
ಅದನ್ನ ನನ್ನ ಎಂಗೇಜಿಂಗ್ ಆಗಿಡೋದು ಒಂದೇ ಸಿನಿಮಾ ಅಥವಾ ಸೀರೀಸ್.
ಸಿನಿಮಾ. I guess ನೀವ್ ಅದನ್ನ ಬಿಟ್ರು ಅದು ನಿಮ್ಮನ್ನ ಬಿಡಲ್ಲ ಅನ್ಸುತ್ತೆ.
ಬಿಡಲ್ಲ.
<laughs> ನೀವು ಅದನ್ನ ಬಿಡಲ್ಲ, ಅದು ನಿಮ್ಮನ್ನ ಬಿಡಲ್ಲ.
ಅಯ್ಯೋ ನನ್ಗೆ ಯಾವ್ದು ಚೆನ್ನಾಗಿರ್ಲಿ ಚೆನ್ನಾಗಿ ನೋಡ್ತಾ ಇರ್ತೀನಿ,
ಎಸ್,
ಅದೇ ನನ್ಗೆ ಇಲ್ಲಿವರೆಗೂ ಕಾಪಾಡಿ.
ಹಾಗೆ ಇರ್ಲಿ.